Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ಚಲೋ ಇದ್ದೀರಿ ಅಂತ ಅನ್ಕೋತೀನಿ ರೀ ಫ್ರೆಂಡ್ಸ. ನಾನು ಚಲೋ ಇದ್ದೀನಿ ನೋಡಿರಿ. ಬರ್ರಿ, ಇವತ್ತಿನ ಬ್ಲಾಗ್ ಒಳಗೆ ಏನೇನಂತ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ಇವತ್ತು ನನಗೆ ಅದು ಕಾಲು ಬ್ಯಾನಿ ಆಗಿಸಿಲ್ಲ ಅಂತ ನಾನು ಜಲ್ದಿ ಎದ್ದಿಲ್ಲ ರೀ. ನಮ್ಮ ಪಿಲ್ಲುನೇ ಎದ್ದು ಇದು ಮಾಡಿ ನೋಡ್ರಿ, ರಂಗೋಲಿ ಹಾಕ್ಯಾಳ, ನಾ ಹಾಕಿಲ್ಲ. ದೇವ್ರ ಪೂಜೆ ಅಂತೂ ಬಿಡಪ್ಲೇ ಇಲ್ಲ ರೀ. ನಾವು ಎಷ್ಟೇ ಆರಾಮ್ ತಪ್ಪಿದ್ರು ನಮ್ಮ ಕೆಲಸ ನಮಗೆ ಬಿಡ್ಲಿಕ್ಕೆ ಬರಲ್ಲಲ್ಲ ರೀ. ಸೊ ಕೆಲಸ ಹಂಗೆ ಮಾಡತ್ತೀನಿ ರೀ, ಕೂತು ಎದ್ದು ಎದ್ದು ಕೂತು ಮಾಡತ್ತೀನಿ. ಸೊ ದೇವ್ರ ಪೂಜೆ ಮಾಡಿ ನೋಡಿರಿ. ಇವತ್ತು ಗುರುವಾರ ರಾಯರ ಪೂಜೆ, ಹೂವು ಸಿಗಲಿಲ್ಲ ರೀ ನಂಗೆ. ಸೊ ರಾಯರ ಪೂಜೆ ಮಾಡಿ ನೋಡಿರಿ ಫ್ರೆಂಡ್ಸ. ನಮ್ಮ ಪಿಲ್ಲುನೇ ರಂಗೋಲಿ ಹಾಕ್ಯಾಳ ಎದ್ದು ಜಲ್ದಿ. ನಂಗೆ ಆಗಲ್ಲಾಗ್ಯದವ ಕೂತು ರಂಗೋಲಿ ಹಾಕೋದು ಪಿಲ್ಲು ಅಂತ ನಾನು, ಆಯ್ತು ಒಮ್ಮೆ ನಾನೇ ಹಾಕ್ತೀನಿ ಅಂತೇಳಿ ಆಕಿನೇ ಹಾಕ್ಯಾಳ್ರಿ. ಇವಾಗ ಅವರು ಸ್ಕೂಲಿಗೆ ಹೋಗ್ತಾರೆ. ಸೊ ದೇವ್ರ ಪೂಜೆ ಸಿಂಪಲಾಗಿ ದೇವ್ರ ಪೂಜೆ ಮಾಡೀನಿ ರೀ ಫ್ರೆಂಡ್ಸ. ಬರ್ರಿ, ಇವತ್ತು ಏನೇನು ಆತಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಫ್ರೆಂಡ್ಸ, ಹುಡುಗರೆಲ್ಲ ಸ್ಕೂಲ್ಗೆ ಹೋದು ನೋಡಿರಿ, ಅವರಿಗೆಲ್ಲ ಅಡುಗೆ ಅಡುಗೆ ಮಾಡಿ ಕಳ್ಸೀನಿ. ಇವಾಗ ನಾನು ದವಾಖಾನಿಗೆ ಹೋಗ್ಬೇಕು ರೀ. ಏನಂತಾರೆ ನೋಡಮ್ರಿ ಡಾಕ್ಟ್ರು. ಸುಮ್ಮ ಈಗ ಈಗ ನಾವು ಹೋಗ್ಲಿಕ್ಕೆ ಮಿನಿಮಮ್ ಒಂದು ಅರ್ಧ ತಾಸು ಹತ್ತದ ರೀ. ಸನಿನೇ ಅದ ಅಂದರೂ ಅರ್ಧ ತಾಸು ಹತ್ತದ. ಕುಂಟ್ಕೋತ ಕುಂಟ್ಕೋತ ಹೋಗ್ಬೇಕಲ್ರಿ. ಕಾಲಂತೂ ಫುಲ್ಲ ಬ್ಯಾನ್ ಆಗ್ಲಕತ್ತದ. ಹಾಗಾಗಿ ಕುಂಟ್ಕೋತ ಕುಂಟ್ಕೋತ ಹೋಗ್ಬೇಕಲ್ರಿ, ಹೊಡ್ಲಿಕತ್ತದ. ಸೊ ಯಜಮಾನ್ರ ಕರ್ಕೊಂಡು ಹೋಗಪ್ಲೇನು ಇದ್ದಿದ್ದಿಲ್ಲ ರೀ, ಅವರು ಡ್ಯೂಟಿಗೆ ಹೋಗಿದ್ರು, ಅಣ್ಣನೂ ಇಲ್ಲ. ಯಾರೇ ಬಂದು ಕರ್ಕೊಂಡು ಹೋಗ್ತಾರೆ ಅಂತೇಳಿ ಅಂದ್ಕೊಂಡಿದ್ದು ನಾನು ದವಾಖಾನಿಗೆ. ಅವರು ಅಣ್ಣನೂ ಇಲ್ಲ ರೀ ಮನ್ಯಾಗ, ಅವರು ಹೋಗ್ಬಿಟ್ಟಾರ. ಅದಕ್ಕಾಗಿಯೇ ನಾನೇ ಕುಂಟ್ಕೋತ ಹೋದ್ರೈತೆ ಅಂತೇಳಿ ಹೊಂಟೀನಿ ರೀ. ಟೈಮ್ ಇವಾಗ 12 ಗಂಟೆ ಆಗ್ಯದ ರೀ. ಆ ಡಾಕ್ಟ್ರತಿ 11 ಗಂಟೆಗೆ ಬರ್ತಾಳೆ. ಸೊ ಹಂಗಾಗಿ ಹೊಂಟಿದ್ರಿ ನಡ್ರಿ ಫ್ರೆಂಡ್ಸ, ಹೋಗಮಂತ. ಏನಂತಾರೋ ಗೊತ್ತಿಲ್ಲ ರೀ. ಅದೇ ಇದು ಆಗ್ಲಕತ್ತದ ನಂಗೆ, ಏನೇನು ಆತಂತೇಳಿ ಭಾಳ ಫುಲ್ ಅಂದ್ರೆ ಫುಲ್ ಟೆನ್ಷನ್ ಆಗ್ಲಕತ್ತದ ರೀ. ಇಲ್ಲ ಕಡೆ ಅಂತೇಳಿ ಹೊಂಟಿದ್ರೆ ಹಾಗೆ ಇರ್ಲಕತ್ತೇಳಿ. ಸೊ ಹಾಸ್ಪಿಟಲ್ ನೋಡಿರಿ ಫ್ರೆಂಡ್ಸ್, ಇಲ್ಲೇ ರೀ ನಮ್ಮ ಸನಿನೇ ಅದ. ನಾವು ಇರೋ ಏರಿಯಾದಾಗೆ ಡಾಕ್ಟ್ರ್ ಚಲೋ ಅಲ್ರಿ. ಬೇರೆ ಕಡೆ ದವಾಖಾನಿಗೆ ಹೋಗ್ತಿದ್ರಿ ನಾ. ಪಾಟೀಲ್ ಅಂತ ಹಾಸ್ಪಿಟಲ್ ಅದ್ರ ಅಲ್ಲಿ ಹೋಗ್ತಿದ್ದೆ. ಸೊ ಅಲ್ಲಿ ಅಟ್ಟೆ ನಂಗೆ ಇದು ಅನ್ಸ್ಲಿಲ್ಲ ರೀ. ಇಲ್ಲಿ ಲೇಡೀಸ್ ಯಾರು ರೀ ಚಲೋ ನೋಡ್ತಾರೆ ಅಂತ ಹೊಂಟಿದ್ದೆ. ಇಲ್ಲಿ ಮೊದ್ಲು ಪಾಳಿ ಇರ್ತದೆ ರೀ. ಪಾಳಿ ತೊಗೊಂಡು ಅಂದ್ರೆ ಇಲ್ಲಿ ಹೆಸರು ಬರ್ಸ್ಬೇಕು ರೀ. ಸೊ ಬರ್ಸಾದ್ಮ್ಯಾಗ ದವಾಖಾನೆ ತೋರಿಸ್ಕೊಂಡು ಹೋಗಬೇಕು. ಸೊ ದವಾಖಾನಿಗೆ ತೋರ್ಸ್ಯಾದ್ರಿ. ಅವ್ರು ಏನಂತಂದ್ರೆ, ಮುಂದಿನ ಮಿನಿಮಮ್ 8-10 ದಿನ ಅಂತೂ ಸೈಕಲ್ ಹೊಡ್ಲಿಕ್ಕೆ ಬರಲ್ಲ. ಮತ್ತು ಗೋಳಿ ತಗೋ, ಕಮ್ಮಿ ಇದ್ರೆ ಚಲೋ, ಕಮ್ಮಿ ಆಗಲಿಲ್ಲ ಅಂದ್ರೆ ಮತ್ತೆ 2 ದಿನ ಬಿಟ್ಟು ಬಾ ಅಂತೇಳಿ ಅಂದಾರೆ ರೀ. ಗೋಳಿ ಕೊಟ್ರೆ ಮಸಾಜ್ ಅದು ಟ್ಯೂಬ್ ಅದೆಲ್ಲ ಕೊಟ್ಟಾರೆ ರೀ. ಸೊ ಅವ್ರು ಅಂದರು, ನೀವು ಕಮ್ಮಿ ಆಯಿತು ಚಲೋ, ಕಮ್ಮಿ ಆಗಲಿಲ್ಲ ಅಂದ್ರೆ ಮತ್ತೊಮ್ಮೆ ಬಾ ಅಂತ ಹೇಳಿದ್ರು. ನನಗೆ ಒಂಥರ ಫುಲ್ ಇದಾಗ್ಬಿಡ್ತು ರೀ. ನಾನು ಅಂದೆ, ಕೆಲ್ಸಕ್ಕೆ ಹೋಗ್ತೀನಿ ರೀ ಮೇಡಮ ಸೈಕಲ್ ಮ್ಯಾಗ ಅಂತೇಳಿ ಅಂದೆ. ನೀ 8-10 ದಿನ ಅಂತೂ ಸೈಕಲ್ ಹೊಡಲಿಕ್ಕೆ ಹೋಗಬೇಡ ಅಂತೇಳಿ ಅಂದರು. 8-10 ದಿನ ಕೆಲ್ಸಕ್ಕೂ ಹೋಗ್ಲಿಕ್ಕೆ ಹೋಗಬೇಡ ಮತ್ತು ಸೈಕಲ್ ಹೊಡ್ಲಿಕ್ಕೆ ಹೋಗಬೇಡ ಅಂತಂದರು. ಒಂಥರ ಇದು ಆಗ್ಬಿಡ್ತು ರೀ ನನಗೆ ಪಾಪ. ನಾನು ಇದೇ ಈಗ ಒಂದು 10 ತಿಂಗಳಾಯ್ತು ರೀ ನಾನು ಕೆಲ್ಸಕ್ಕೆ ಹೋಗ್ಲತ್ತೀನಿ, ಕೆಲಸ ಮಾಡ್ಬೇಕಂತ ನಾ ಅಂತೀನಿ. ಯಪ್ಪ ಸಡನ್ನಾಗಿ ಕೆಲ್ಸಕ್ಕೆ ಹೋಗಬೇಡ ಅಂತೇಳಿ ಅಂದ್ರೆ ನಂಗೆ ಒಂಥರ ಬೇಜಾರಾಗ್ಬಿಡ್ತು ರೀ. ಈ ಸೈಕಲ್ ಅದು ಮೊಳ್ಕಾಲಿಗೆ ಬಡ್ದಲ್ಲ ರೀ, ಫುಲ್ಲ ಮೊಳ್ಕಾಲಿಗೆ ಪೆಟ್ಟಾಗ್ಬಿಟ್ಟದ. ಹೋಗ್ಬೇಡ ಅಂತೇಳಿ ಅಂದ್ರೆ ಒಂದು 8-10 ದಿನ ಆದರೂ ಹೋಗ್ಬೇಡ ಕೆಲ್ಸಕ್ಕೆ ಅಂದ್ರೆ. ನನಗೇನು ಮಾಡ್ಬೇಕು ತಿಳಿಯಲ್ದು ರೀ. ಈಗ 8-10 ದಿನ ಸುಟ್ಟಿ ಕೊಡು ಅಂದ್ರೂ ಆಗಲ್ಲ ರೀ. ಮಮ್ಮಿ ನೀವು ಮತ್ತು 3 4 ದಿನ ಆಯ್ತು ರೀ ನಾ ಸುಟ್ಟಿ ಮಾಡಿ. ನಂಗೆ ಚಲೋ ಅನ್ಸಲ್ಲ ರೀ. ಬಟ್ ಏನು ಕೆಲ್ಸಕ್ಕೆ ಹೋಗಬೇಕು ಏನು ಮುಂದೆ ಕೆಲಸ ಬಿಡಬೇಕು ಅದನ್ನು ತಿಳಿಯಲ್ದು. ನಾವು ಏನೋ ಒಂದು ಮಾಡ್ಬೇಕಂತ ನಾವು ಅಂದಿರ್ತೀವಿ, ಮಾಡ್ಬೇಕನ್ನೋಣ ಈ ಥರ ಪ್ರಾಬ್ಲಮ್ ಬಂದ್ಬಿಡ್ತಾವೆ ನೋಡಿರಿ ಒಳಗೆ. ಈಗ 10 ತಿಂಗಳಾಯ್ತು ಕೆಲ್ಸಕ್ಕೆ ಹೊಂಟಿನ.
ಅದೇ 2000 ರೂಪಾಯಿ ಅದಕ್ಕೆ ನಂಗೆ ಯೂಸ್ ಆಗ್ತದೆ ಮನ್ಯಾಗ ಅಂತೇಳಿ. ನಾ 10 ವರ್ಷ ಆಯ್ತು ರೀ, 10 ವರ್ಷದಿಂದ ಮನೆಗೆ ಇದ್ದೀನಿ, ಎಲ್ಲಿ ಕೆಲ್ಸಿಗೆ ಹೋಗಿಲ್ಲ. ಸೊ ಈಗಂತೂ ಹತ್ಯದ ಏನಾದರೂ ಮಾಡ್ಬೇಕಂತಂದ್ರೆ ಇದು ಒಂದು ಬಂದು ಕೂತ್ರೆ ನಂಗೆ ಕೆಲ್ಸಿಗೆ ಹೋಗಪ್ಲೇ ಇಲ್ಲ, ಬಿಡಪ್ಲೇ ಇಲ್ಲ, ನಡಬರ್ಕ ಆಗ್ಬಿಟ್ಟದ ಫ್ರೆಂಡ್ಸ್. ಏನು ಮಾಡ್ಬೇಕಂತ ತಿಳಿಯಲ್ದು ನಂಗೆ. ಏನು ಪೂರಾನೇ ಕೆಲಸನೇ ಬಿಡಬೇಕು, ಏನು 8 ದಿನ ಸುಟ್ಟಿ ಹೆಂಗೆ ತೊಗೋಬೇಕು? ಪಾಪ ಅವ್ರಿಗೂ ಅವರು ಕೆಲಸ ಅಡುಗೆ ಎಲ್ಲ ಬಿಟ್ಟು ನಮ್ಗೆ ಹಚ್ಚಿರ್ತಾರೆ. ಸೊ ಏನು ಮಾಡ್ಬೇಕು ತಿಳಿಯಲ್ದು ರೀ ನಂಗಾರು, ತಲೆ ಇದಾಗ್ಬಿಟ್ಟದ. ಕಮ್ಮಿ ಆಗತ್ತನ ಹೋಗಬೇಡ ಅಂತಲತ್ತಾರ. ನಮಗೆ ಹಿಂಗೆ ಆಗ್ಬಿಡ್ತದೆ ನೋಡಿರಿ ಫ್ರೆಂಡ್ಸ. ಏನೋ ಒಂದು ಮಾಡ್ಬೇಕಂತಂದಿರ್ತೀವಿ, ನಮ್ಮಂಥವ್ರಿಗೆ ಈ ರೀತಿ ಆಗ್ಬಿಡ್ತದೆ. ಫುಲ್ ಅಂದ್ರೆ ಫುಲ್ ಬೇಜಾರು ಆಗ್ಬಿಡ್ಲತ್ತದ ರೀ. 8 ದಿನ 10 ದಿನ ಕೆಲ್ಸಿಗೆ ಹೋಗ್ಬಾರ್ದು. ಗೊತ್ತಿಲ್ಲ ರೀ, ನೋಡಮ್ಮ ಏನು ಮಾಡಬೇಕು, ಏನು ಕೆಲಸನೇ ಬಿಡಬೇಕು ಏನು ಹೋಗ್ಬೇಕು ಅಂಥೇಳಿ ವಿಚಾರ ಮಾಡ್ಬೇಕು ರೀ. ನಾ ಯಜಮಾನ್ರಿಗೆ ಕೇಳ್ತೀನಿ, ಫುಲ್ ಕೆಲಸ ಬಿಡು ಅಂದ್ರೆ ಬಿಡ್ತೀನಿ ರೀ. ಬೇಜಾರಾಗ್ಲತ್ತದ, ಬಿಡಬಾರ್ದು ಅಂತ ಅನ್ಸಕತ್ತದ. ಗೊತ್ತಿಲ್ಲ ರೀ ಏನೇನು ಆಗ್ತದೆ ಅಂಥೇಳಿ. ಸೊ ಕಾಯಿಪಲ್ಯ ತೊಗೊಂಬಂದೀನಿ ನೋಡಿರಿ ಫ್ರೆಂಡ್ಸ. ಕೊತ್ತಂಬರಿ, ಕಡಿಪತ್ತ ತೊಗೊಂಬಂದೀನಿ ರೀ, ಟಮಾಟಿ ತೊಗೊಂಬಂದೀನಿ. ಮತ್ತು ಇದು ಏನಂತಾರಪ್ಪ, ಗೋಳಿ ಪಲ್ಯ ನೋಡಿರಿ. ಗೋಳಿ ಪಲ್ಯ ನಮಗಂತೂ ಕಂಡಪಟ್ಟೆ ಇಷ್ಟ. ಸೊ ಅದು ಬರಳ ಗೋಳಿ ಪಲ್ಯ ತೊಗೊಂಬಂದಿದ್ದೆ. ಬೀಟ್ರೂಟ್ ಎಲ್ಲ ತೊಗೊಂಬಂದೀನಿ ರೀ. ಎಲ್ಲ ಗೋಳಿ ಔಷಧ ಟ್ಯೂಬ್ ಎಲ್ಲ ಕೊಟ್ಟಾರಿ. ಅದಕ್ಕೆ ಒಂದು 500 ರೂಪಾಯಿ ಹೋಗ್ಯದ ನೋಡಿರಿ ದವಾಖಾನಿಗೆ. ಏನು ಮಾಡ್ಬೇಕು, ನಂಗಂತೂ ಫುಲ್ಲ ಬೇಜಾರಾಗ್ಬಿಡತ್ತದ. ಮಾಲ್ ಕೆಲ್ಸಿಗೆ ಹೋದಲ್ಲೆಲ್ಲ ಫೋನ್ ಹಚ್ಚಿ ಹೇಳ್ಬೇಕು ರೀ ಅವ್ರಿಗೆ. ಇನ್ನು 8 ದಿನ ಬರ್ಲತ್ತಿ ಏನಂತಾರೋ ಗೊತ್ತಿಲ್ಲ. ಅದೊಂದೇ ಬೇಜಾರು ನೋಡಿರಿ. ಏನೋ ಒಂದು ಕೆಲಸ ಮಾಡ್ಬೇಕತ್ತೀವಿ, ಆ ಥರ ಈ ಥರ ಆಗ್ಬಿಡ್ತು. ಸೊ ಇವಾಗ ಕೈಕಾಲು ಮುಖ ತೊಗೊಂಡೆ ರೀ ಫ್ರೆಂಡ್ಸ. ಕೆಲಸ ಅಂತೂ ಬಿಡ್ಲಕ್ಕೆ ಬರಲ್ಲ ರೀ. ಕೈಕಾಲು ಮುಖ ತೊಗೊಂಡು ದೇವ್ರ ಬಳಿ ದೀಪ ಹಚ್ಬೇಕು ರೀ. ದೇವ್ರ ಬಳಿ ದೀಪ ಹಚ್ಚಿ ಮುಂದೆ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು ನೋಡಿರಿ ಫ್ರೆಂಡ್ಸ. ಏನೇನು ಮಾಡ್ಬೇಕಂತ ಶೇರ್ ಮಾಡ್ಕೊತೀನಿ ಅಡುಗೆನೂ. ಸೊ ಇದು ನೋಡಿರಿ ಫ್ರೆಂಡ್ಸ, ಇದು ಫಸ್ಟ್ ಟೈಮ್ ರೀ ನಾನು ಟ್ರೈ ಮಾಡತ್ತೀನಿ, ಏನೋ ಅನ್ಕೋಬೇಡ್ರಿ. ರವೆ ತೊಗೊಂಡೇನಿ ರೀ, ರವೆ ನೆನೆಯಾಕಿಟ್ಟಿನಿ, ಒಂದು ಅರ್ಧ ಗಂಟೆ ನೆನೆ ರೀ. ನೀರಾಗ ಹಾಕಿ ಒಂದು ಅರ್ಧ ಗಂಟೆ ನೆನೆ ಇಟ್ಟೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ಲತ್ತೀನಿ ರೀ. ಇದು ಉತ್ತಪ್ಪಗತ್ಲೆ, ರವದ್ದು ಉತ್ತಪ್ಪಗತ್ಲೆ ಮಾಡ್ಲತ್ತೀನಿ ರೀ. ಇದ್ರೊಳಗೆ ಫಸ್ಟ್ ಟೈಮ್ ನಾ ಟ್ರೈ ಮಾಡತ್ತೀನಿ, ಹೆಂಗೆ ಬರ್ತಾವೆ ಗೊತ್ತಿಲ್ಲ ರೀ. ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ, ಕೊತ್ತಂಬರಿ, ಕಡಿಪತ್ತ ಎಲ್ಲ ಹೂವಿಟ್ಕೊಂಡೀನಿ ರೀ ಸಣ್ಣ. ಇದು ಅದ್ರ ಜೊತೆ ಮಿಕ್ಸ್ ಮಾಡ್ಕೊತೀನಿ. ಗೊತ್ತಿಲ್ಲ, ಹಿಂಗೆ ಒಬ್ರು ಹೇಳ್ಯಾರ ಮಾಡಿದ್ರೆ ಚಂದ ಆಗ್ತದೆ ಅಂಥೇಳಿ. ನೋಡಮ್, ನಾನು ಟ್ರೈ ಮಾಡ್ಬೇಕಂತ. ನಾ ಯಾವಾಗಿದು ಟ್ರೈ ಮಾಡಿಲ್ಲ ರೀ. ನೀವು ಯಾರಾದರೂ ಟ್ರೈ ಮಾಡಿದ್ದೀರಂದ್ರೆ, ನೀವು ಯಾರಾದರೂ ಅಂದ್ರೆ ಇದು ರವದ ಉತ್ತಪ್ಪ ಮಾಡಿದ್ರಿ ಅಂದ್ರೆ ಕಮೆಂಟ್ ಹಾಕ್ರಿ. ನನಗಂತೂ ಬರಲ್ಲ, ಫಸ್ಟ್ ಟೈಮ್ ಮಾಡ್ಲತ್ತೀನಿ, ಹೆಂಗಾಗ್ತದೆ ಗೊತ್ತಿಲ್ಲ. ಸೊ ಉಪ್ಪು, ಅರ್ಶಿಣ ಎಲ್ಲ ಹಾಕ್ಸಿಂಕ ಚಂದ ಕಲಸಿಡ್ತೀನಿ ರೀ. ಇದು ಆಲ್ರೆಡಿ ಒಂದು ಅರ್ಧ ಗಂಟೆ ಮುಂಚೆನೇ ಕಲಸಿಟ್ಟಿದ್ದೆ ನಾನು. ಇವಾಗ ಮತ್ತೆ ಉಳ್ಳಾಗಡ್ಡಿ, ಟಮಾಟಿ, ಮೆಣ್ಸಿನ್ಕಾಯಿ ಎಲ್ಲ ಹಾಕಿ ಮತ್ತೊಂದು 10 ನಿಮಿಷ ಮುಚ್ಚಿಡ್ತೀನಿ ರೀ. ಮುಚ್ಚಿಟ್ಟು ಅವಾಗ ಹಂಚಿನ ಮ್ಯಾಗ ಹಾಕ್ತೀನಿ ರೀ. ನೋಡಮ್ಮ ಹೆಂಗೆ ಆಗ್ತದೆ, ಟ್ರೈ ಮಾಡಮಂತ್ರಿ ಬರ್ರಿ ಇವಾಗ. ಸೊ ಹಂಚಿನ ಮ್ಯಾಗ ಎಣ್ಣೆ ಹಾಕ್ಲಕತ್ತೀನಿ ನೋಡಿರಿ ಫ್ರೆಂಡ್ಸ. ಹೆಂಗತ್ತವ ಗೊತ್ತಿಲ್ಲ ರೀ, ನೋಡಮ್ಮ ಬರ್ರಿ ಫ್ರೆಂಡ್ಸ. ಹಂಚಿನ ಮ್ಯಾಗ ಹಾಕ್ಲತ್ತೀನಿ. ಸೊ ಅದು ಚಂದಾಗೆ ಗರಮ್ ಆಗ್ಬೇಕ್ರಿ, ಇಲ್ಲ ಹಸಿ ಬಿಸಿ ಆಗ್ಬಿಡ್ತಾವೆ. ಹಂಚು ಕಾಯ್ಲಿಕತ್ತದ ನೋಡಿರಿ, ಇವಾಗ ಹಾಕ್ಲಕತ್ತೀನಿ. ಒಂಥರ ಇದು ಅಲ್ಕತ್ರಿಪ್ಪ, ಇದೇನ ದೋಸೆ ಹಾಕ್ತಿದ್ರು ಯಾವಾಗ ಭೀ. ಸೊ ಇದು ಯಾವಾಗ ಮಾಡಿದ್ದಿಲ್ಲ ನಾನು. ನೋಡಮ್ಮ ಅಂತೇಳಿ ಒಂದು ಸ್ವಲ್ಪ ಕೈಲೇ ಮಾಡ್ಲಕತ್ತೀನಿ ರೀ.
ಕೈಲಿ ಅಂದ್ರೆ ಹಿಂಗೆ ಹಿಂಗೆ ಮಾಡಿದೆ ಅಂದ್ರೆ ಅದು ಜರ ನೀರು ಹೆಚ್ಚಾಗ್ಬಿಟ್ಟಿವಿ ರೀ. ಟ್ರೈ ಮಾಡಮ್ಮ ಹಂಗೆ ಇರ್ಲಕ್ಕ. ಮತ್ತು ಈಗ ರವೆ ಹಾಕಿದ್ರು ನಡೆಯಲ್ಲ, ಹೆಚ್ಚಾಗ್ಬಿಟ್ಟಿತ್ತು ಒಂದು ಸ್ವಲ್ಪ ನೀರು. ಹಾಗೆ ಒಂದು ಸ್ವಲ್ಪ ಕೈ ಮ್ಯಾಗ ಕೈಲೇ ಆ ಕಡೆ ಈ ಕಡೆ ಸರ್ಸಿ ದಪ್ಪ ಆದ್ರೆ ಆಗ್ಲಾಕ ನೋಡಮ್ಮ ಅಂತ ಹೇಳಿ ಎಣ್ಣೆ ಹಾಕ್ಲತ್ತೀನಿ ನೋಡಿರಿ ಮ್ಯಾಗ. ಸೊ ಇವಾಗ ಅದೆಲ್ಲ ನಂಗೆ ಒಂಥರ ಚಲೋ ಅನ್ನಿಸ್ತು ರೀ, ಮಸ್ತಾಗಿ ಅದೆಲ್ಲ ನೋಡಿರಿ ಇಲ್ಲಿ ಕಾಣಿಸ್ಕತ್ತಿರ್ಬೇಕು ನಿಮ್ಗೆ. ಅಂದ್ರೆ ಫಸ್ಟ್ ಟೈಮ್ ಅಲ್ರಿ, ಹರಿತು ಒಂದು ಜರ. ಫಸ್ಟ್ ಟೈಮ್ ಮಾಡಿದ್ದಲ್ರಿ, ಒಂದು ಸ್ವಲ್ಪ ಹರೀತು. ಅದು ಪೈಲಾದ ಏನು ಮಾಡಿರ್ತೀವಿ ಅದು ಹರಿತದೆ ರೀ, ಹಿಂದ್ಗಡೆ ಚಂದ ಬರ್ತಾವೆ. ಪೈಲಾದ ಏನಿರ್ತಾವೆ ಅವು ಹರಿತವೆ ಕಂಪಲ್ಸರಿ. ಸೊ ನೋಡಿರಿ ಫ್ರೆಂಡ್ಸ, ಈ ಥರ ಆಗ್ಯದ. ಸೊ ನಂಗಂತೂ ಇಷ್ಟ ಆಯ್ತು ಬಿಡಿರಿ. ಮಕ್ಕಳು ಹುಡುಗರು ಯಾವಾಗ ಒಂಥರ ಚಪಾತಿ ರೊಟ್ಟಿ ಪಲ್ಯ ಉಂಡು ಬೇಸರ ಆಗಿರ್ತದಲ್ಲ ರೀ, ಇದೊಂಥರ ಡಿಫ್ರೆಂಟ್ ಇತ್ತು ಅವ್ರಿಗೆ ಭೀ ತಿನ್ಲಿಕ್ಕೆ. ಸೂಪರ್ ಆಗ್ಯದ ಮಮ್ಮಿ, ಸೂಪರ್ ಆಗ್ಯದ ಮಮ್ಮಿ ಅನ್ಲಕತ್ತಿರು. ನಂಗೆ ಕಂಡಪಟ್ಟೆ ಖುಷಿ ಆಯ್ತು ರೀ ಇದು ಇದ್ದಿದ್ದು. ಇದ್ರ ಜೊತೆ ನಾನು ಆಲೂಗಡ್ಡೆ ಸಾಂಬಾರು ಮಾಡೀನಿ ರೀ, ಬಟಾಟೆ ಸಾಂಬಾರು. ಏನಂದ್ರೆ ಇದು ಇಡ್ಲಿ ಜೊತೆ ಸಾಂಬಾರು ಜೊತೆ ಮಾಡ್ತಾರೆ ನೋಡಿರಿ, ಅದು ಮಾಡಿದ್ರಿ. ಅದು ಹಾಗೆ ನಮಗೆ ಒಣ ಬಾಯಲ್ಲಿ ಹೋಗಲ್ಲ ರೀ, ಅದು ಉತ್ತಪ್ಪ ಇರ್ತದೆ ನೋಡಿರಿ, ಹಾಗೆ ಹೋಗಲ್ಲ. ಮೊಸ್ರಿನ ಚಟ್ನಿ ಗಿಟ್ನಿ ಇರ್ಬೋದಾಗಿತ್ತು, ಬಟ್ ನಮ್ಮ ಮನ್ಯಾಗ ಮಿಕ್ಸರ್ ಒಂದು ಇಲ್ಲರಿ, ಹಾಗಾಗಿ ಆಲೂಗಡ್ಡೆ ಸಾಂಬಾರು ಮಾಡೀನಿ ರೀ. ನಿಮಗೆ ನಿಜ ಹೇಳ್ತೀನಿ, ಕಂಡಪಟ್ಟೆ ಚೆಂದಾಗಿತ್ತು, ಭಾಳ ಅಂದ್ರೆ ಭಾಳ ಸೂಪರಾಗಿತ್ತು. ನಾನು ತಿಂತೀನಿ ರೀ ಫ್ರೆಂಡ್ಸ್ ಈಗ. ಫ್ರೆಂಡ್ಸ್, ಊಟ ಗೀಟ ಮಾಡ್ದೆ ನಾ ಭೀ ಅದೇ ತಿಂದು ಅವ್ರ ಜೊತೆನೇ ತಿಂದು ಇದೆಲ್ಲ ಗ್ಯಾಸ್ ಅದೆಲ್ಲ ಒರೆಸ್ಕೊಂಡಿದ್ದು ನೋಡಿರಿ. ಗ್ಯಾಸ್ ಒರೆಸ್ಕೊಂಡಿದ್ದೆಲ್ಲ ಮಾಡಿದ. ಈ ಕಡೆ ಹುಡುಗರು ಮುಕ್ಕೊಂಡಾರ ನೋಡ್ರಿ, ಅವ್ರಿಬ್ರು ಮುಕ್ಕೊಂಡಾರ. ಆಕಿನ ಮುಕ್ಕೊಂಡಿಲ್ಲ. ನಾಳೆಗೆ ಏನೋ ಡ್ಯಾನ್ಸ್ ಅದ ಅಂತ ಇಲ್ಲಿ ಡ್ರೆಸ್ ತೆಗೆದಿಟ್ಟು ತೋರಿಸ್ತೀನಿ ರೀ. ನಾಳೆಗೆ ಶಾಲೆಗೆ ಏನೋ ಅದ ಅಂತ ಕಾರ್ಯಕ್ರಮ. ಸೊ ಗಾಗ್ರಾ ತೆಗೆದಿಟ್ಟಾಳ ನಾಳೆಗೆ ಹಾಕೊಳಕ್ಕೆ. ಬೆಳಗ್ಗೆ ಜಲ್ದಿ ಏಳ್ಬೇಕು ರೀ, ಎಷ್ಟು 4 ಗಂಟೆಗೆ ಏಳ್ಬೇಕು. ಆಕಿ ನೋಡಿರಿ 7 ಗಂಟೆಗೆ ಹೋತಾಳೆ ನಾಳೆ ಸ್ಕೂಲ್ಗೆ ಆಕಿ. ನಮ್ಮ ಅಂಬಾರಿ ನೋಡ್ರಿ ಇಲ್ಲಿ ಏನಂತ, ಆಕಿ 7 ಗಂಟೆ ಸ್ಕೂಲ್ಗೆ ಹೋಗ್ತಾಳೆ. ಸೊ ಮುಂಜಾನೆ ಜಲ್ದಿ ಏಳ್ಬೇಕು ರೀ ಫ್ರೆಂಡ್ಸ. ಇಲ್ಲ ಆಯ್ತಿಲ್ಲ. ಹುಡುಗರು ನೋಡ್ರಿ ನಮ್ಮ ಬ್ಯಾರಲ್ ಮ್ಯಾಗ ಹಂಗೆ ತೆರೆದಿಟ್ಟು ಬಿಡ್ತಾವ. ನಡಿ, ಟೈಮ್ ಆಗ್ಯದ, ಟೈಮ್ 11 ಆಲತ್ತ, ಇನ್ನೂ ಮಕ್ಕೊಂಡಿಲ್ಲ ನೋಡ್ರಿ ಪಿಲ್ಲು. ಇದು ಒಂದು ಬ್ಯಾರಲ್, ಇದು ಒಂದು ಬ್ಯಾರಲ್, ಎರಡು ತುಂಬಿಟ್ಟದ ನೋಡ್ರಿ. ಥಂಡ್ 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 ನೋಡ್ರಿ ಹೆಂಗದ ಥಂಡಿ ವಾತಾವರಣ. ನಿಮ್ಮ ಕಡೆ ಹೆಂಗದ ಕಮೆಂಟ್ ಹಾಕ್ರಿ. ನಮ್ಮ ಕಡೆ ಅಂತೂ ಫುಲ್ ಅಂದ್ರೆ ಫುಲ್ ಥಂಡಗದ ನೋಡ್ರಿ. ವಾ, ನಡಗ್ ನಡಗ್ ಹಿಡ್ಲಿಕತ್ತದ ನಡಗ್. ಚಳಿ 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 ಚಳಿ. ಓಕೆ ರೀ ಫ್ರೆಂಡ್ಸ, ಅಂದ್ರೂ ಕಾಲೇನೋ ಇನ್ನೊಂದು ಸ್ವಲ್ಪ ಅದರ ಬ್ಯಾನಿ. ಕೆಲಸ ಸುಟ್ಟಿ ಅಲ್ತವ್ರು, ನಂಗೆ ಅದೊಂದು ಬೇಜಾರು. ಸೊ ಎಷ್ಟು ದಿನ ಆಯ್ತು ಕೆಲ್ಸಕ್ಕೆ ಹೋಗ್ಲಾರ್ದು, 3 ದಿನ ಆಯ್ತು ಕೆಲ್ಸಕ್ಕೆ ಹೋಗ್ಲಾರ್ದು. ಕೆಲ್ಸಕ್ಕೆ ಹೋಗಲಾಗಿದ್ರಿ, ಕಮ್ಮಿ ಆಗತ್ತನ ಹೋಗಪ್ಲೆ ಒಂದಿಲ್ಲ. ಸೈಕಲ್ ಹೊಡಿಬೇಕಲ್ರಿ, ಸೈಕಲ್ ಹೊಡ್ಲಿಕ್ಕೆ ಬರಲ್ರಿ.
ಅದಕ್ಕೆ ಕೆಲಸ ಸುಟ್ಟಿ ಮಾಡ್ಲತ್ತದ ನೋಡಮ್ಮ ಏನೇನಾಗ್ತದೆ ಅಂಥೇಳಿ. ಓಕೆ ರೀ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವ್ರಿಗೆ ಹೃದಯಪೂರ್ವಕ ಧನ್ಯವಾದಗಳು ರೀ. ಮನ್ಕೋತೀನಿ ರೀ, ಭಾಳ ಭಾಳ ಥಂಡಿ ಬಿಡುತ್ತೆ. ಆ ಥಂಡಿ ಹೊಡ್ಲಿಕತ್ತದ ರೀ. ನಾನು ಜರ ಗೋಳಿ ತೊಗೊಂಡಿದ್ದೀಗ ಮಿನಿಮಮ್ ಎಷ್ಟು ಒಂದು ಏಳು ಎಂಟು ಗೋಳಿ ಕೊಟ್ಟಾಳ್ರಿ. ಅವೆಲ್ಲ ಗೋಳಿ ತೊಗೊಂಡಿದ್ದಾಗ ಟ್ಯೂಬ್ ಕೊಟ್ಟಾಳ, ಟ್ಯೂಬ್ ಹಚ್ಕೋಬೇಕೀಗ. ಆ ಟ್ಯೂಬೆಲ್ಲ ಹಚ್ಕೊಂಡು ಮಕ್ಕೊಂಬಿಡ್ತೀನಿ ರೀ. ಇನ್ನು ನಾಲ್ಕೈದು ಕದಿ ಹಚ್ಕೋತೀನಿ ನೋಡಿರಿ. ಫುಲ್ ಅಂದ್ರೆ ಫುಲ್ ಥಂಡಗದ ರೀ ಅಪ್ಪ. ಬಾಯ್ ರೀ ಫ್ರೆಂಡ್ಸ್.